ಜೇನುತುಪ್ಪವು ಅತ್ಯುತ್ತಮ ಆಹಾರ ವಸ್ತು. ಇದು ಅಮೃತ ಸಮಾನ. ಜೇನುತುಪ್ಪದೊಂದಿಗೆ ಔಷಧಿಗಳನ್ನು ಸೇವಿಸುವುದರಿಂದ ಶೀಘ್ರ ಗುಣಮುಖ ಕಂಡುಬರುವುದು. ಔಷಧೀಯ ರೋಗನಾಶಕ ಗುಣವನ್ನು ಶರೀರದಾದ್ಯಂತ ಅತಿ ಶೀಘ್ರವಾಗಿ ಹರಡುವ ಗುಣ ಜೇನುತುಪ್ಪದಲ್ಲಿರುವುದೇ ಇದಕ್ಕೆ ಕಾರಣ. ಜೇನುತುಪ್ಪವು ಸ್ವಾಭಾವಿಕ ರಕ್ತವರ್ಧಕ ತ್ರಾಣಿಕ. ತ್ರಾಣಿಕ ಅಂದ್ರೆ ಟಾನಿಕ್. ಇದು ಬಲವರ್ಧಕ ತ್ರಾಣಿಕವೂ ಹೌದು. ಹಾಲಿನೊಂದಿಗೆ ಜೇನುತುಪ್ಪ ಮಿಶ್ರ ಮಾಡಿ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು ಮತ್ತು ಆಯು ಪ್ರಮಾಣ ವೃದ್ಧಿಯಾಗುವುದು. ಅಪ್ಪಟ ಜೇನುತುಪ್ಪವನ್ನು ಶುಭ್ರವಾದ ಒಂದು ತೇವರಹಿತವಾದ ಗಾಜಿನ ಸೀಸೆಯಲ್ಲಿ ತುಂಬಿ ಭದ್ರವಾಗಿ ಮುಚ್ಚಳ ಹಾಕಿಡಬೇಕು. ಗಾಳಿಗೆ ತೆರೆದಿಟ್ಟ ಜೇನುತುಪ್ಪವು ಕೆಟ್ಟು ಹೋಗುವ ಸಂಭವ ಉಂಟು. ಜೇನುತುಪ್ಪವು ಸಕ್ಕರೆಯಂತೆ ಹರಳಿನ ರೂಪ ತಾಳಿದಾಗ ಸೀಸೆಯನ್ನು ಬೆಚ್ಚನೆಯ ನೀರಿನಲ್ಲಿಟ್ಟರೆ ಹರಳುಗಳು ದ್ರವೀಕರಿಸುತ್ತವೆ, ಸ್ವಾಭಾವಿಕ ಸ್ಥಿತಿಗೆ ಬರುತ್ತದೆ. ಕಲಬೆರಕೆಯ ಜೇನುತುಪ್ಪದಿಂದ ಯಾವ ಪ್ರಯೋಜನವೂ ದೊರಕಲಾರದು. ಆದುದರಿಂದ ಪ್ರಕೃತಿ ಸಿದ್ಧ ಶುದ್ಧ ಜೇನುತುಪ್ಪವನ್ನು ಸಂಗ್ರಹಿಸಬೇಕಾದದ್ದು ಅತಿ ಮುಖ್ಯ. ಜೇನುತುಪ್ಪವು ಲಘು ವಿರೇಚಕ ಗುಣವುಳ್ಳದ್ದು. ಆದುದರಿಂದ ಜೇನುತುಪ್ಪವನ್ನು ಕ್ರಮಬದ್ಧವಾಗಿ ಸೇವಿಸುತ್ತಿದ್ದರೆ ಮಲಬದ್ಧತೆ ನಿವಾರಣೆಯಾಗುವುದು. ಜೇನುತುಪ್ಪವು ಕ್ಷಯರೋಗಿಗಳಿಗೂ ಮಧುಮೇಹ ರೋಗಿಗಳಿಗೂ ಅತ್ಯುತ್ತಮವಾದ ಆಹಾರ. ಜೇನುತುಪ್ಪವನ್ನು ಸೇವಿಸುವುದರಿಂದ ರೋಗಿಯ ಶಾರೀರಿಕ ಕ್ರಿಯೆಗಳು ಸುಗಮವಾಗಿ ನಡೆಯುವ ಕಾರಣ ಆರೋಗ್ಯ ವೃದ್ಧಿಯಾಗುವುದು. ಮಕ್ಕಳಿಗೆ ಹಾಲುಣಿಸಿದಾಗ ಹಾಲಿನೊಂದಿಗೆ ಜೇನನ್ನು ಕೂಡಿಸಿ ಕೊಟ್ಟರೆ ರೋಗ ನಿರೋಧಕ ಶಕ್ತಿ ಉಂಟಾಗಿ ಬೆಳವಣಿಗೆ ಚೆನ್ನಾಗಿ ಆಗುವುದು. ಜೇನುತುಪ್ಪವನ್ನು ಹುಳುಕಡ್ಡಿ, ಇಸುಬು ಇತ್ಯಾದಿ ಚರ್ಮ ರೋಗಗಳಲ್ಲಿ ವ್ಯಾಧಿಗ್ರಸ್ತ ಚರ್ಮದ ಮೇಲೆ ಹಚ್ಚುವುದರಿಂದ ಗುಣ ಕಂಡುಬರುವುದು. ಜೇನುತುಪ್ಪ ಹಚ್ಚುವುದರಿಂದ ಬಾಯಿ ಹುಣ್ಣು ಗುಣವಾಗುವುದು. ಜೇನುತುಪ್ಪ ಸೇವಿಸುವುದರಿಂದ ಪುಂಸತ್ವ ಹೆಚ್ಚಿ ಸಂಭೋಗದಲ್ಲಿ ತೃಪ್ತಿ ಕಂಡುಬರುವುದು. ಅನಿರೀಕ್ಷಿತವಾಗಿ ವೀರ್ಯಸ್ಖಲನವಾಗುವುದಿಲ್ಲ. ಸಂಭೋಗದ ನಂತರ ಆಯಾಸ ಕಂಡುಬರುವುದಿಲ್ಲ. ಒಸಡುಗಳಲ್ಲಿ ಕೀವು ತುಂಬಿಕೊಂಡರೆ ಊತ ಮತ್ತು ನೋವು ಕಂಡುಬರುವುದು. ಅದೇ ಕಾಲಕ್ಕೆ ಪ್ರಬಲವಾದ ಹಲ್ಲು ನೋವು ಕಾಣಿಸಿಕೊಳ್ಳುವುದು. ಆ ಸಮಯದಲ್ಲಿ ಒಸಡುಗಳಿಗೆ ಜೇನುತುಪ್ಪ ಹಚ್ಚಿ ಜೇನುತುಪ್ಪದಲ್ಲಿ ನೆನೆಸಿದ ಹತ್ತಿಯನ್ನು ದವಡೆಗಳಲ್ಲಿ ಇಟ್ಟುಕೊಂಡರೆ ಹಲ್ಲು ನೋವು ಮತ್ತು ಒಸಡುಗಳ ನೋವು ನಿವಾರಣೆಯಾಗುವುದು. ಕೀಲುಗಳು ಊತದಿಂದ ನೋಯುತ್ತಿದ್ದರೆ ನೋಯುವ ಭಾಗಗಳಿಗೆ ಸುಣ್ಣ ಮತ್ತು ಜೇನುತುಪ್ಪ ಕಲಸಿ ಹಚ್ಚಿದರೆ ಗುಣ ಕಂಡುಬರುವುದು. ಉಳುಕಿದ ಭಾಗಗಳಿಗೂ ಈ ಮಿಶ್ರಣ ಲೇಪಿಸಿ ಪರೀಕ್ಷಿಸಿ ನೋಡಬಹುದು.
ಸುಟ್ಟ ಗಾಯಕ್ಕೆ ಜೇನುತುಪ್ಪ ಹಚ್ಚುವುದರಿಂದ ಉರಿ ಶಾಂತವಾಗುವುದು ಮತ್ತು ಗಾಯ ಬೇಗ ಗುಣವಾಗುವುದು. ರಾತ್ರಿ ಮಲಗುವುದಕ್ಕೆ ಮುಂಚೆ ಒಂದು ಊಟದ ಚಮಚದಷ್ಟು ಜೇನುತುಪ್ಪ ಪ್ರತಿದಿನ ಸೇವಿಸುತ್ತಿದ್ದರೆ ಬಹುಮೂತ್ರ ರೋಗದಲ್ಲಿ ಗಮನಾರ್ಹ ಗುಣ ಕಂಡುಬರುವುದು. ಮಗುವಿಗೆ ಸಾಧಾರಣ ಕೆಮ್ಮು, ಜ್ವರ ಬಂದಾಗ ಒಂದು ಟೀ ಚಮಚ ತುಳಸಿ ರಸದಲ್ಲಿ 7-8 ತೊಟ್ಟು ಜೇನುತುಪ್ಪ ಕೂಡಿಸಿ ಮಗುವಿಗೆ ಕುಡಿಸುವುದು ಉತ್ತಮ. ದಿನಕ್ಕೆ 3 ಸತಿಯಂತೆ ಈ ಉಪಚಾರ ಮಾಡಿದಲ್ಲಿ 2 ದಿನಗಳಲ್ಲಿ ಗುಣ ಕಂಡುಬರುವುದು. ಸ್ಥೂಲಕಾಯರು ಅಂದರೆ ದಪ್ಪಗಿರುವವರು ಒಂದು ಊಟದ ಚಮಚದಷ್ಟು ಹಳೆಯ ಜೇನುತುಪ್ಪವನ್ನು ಪ್ರತಿದಿನವೂ ಸೇವಿಸುತ್ತಿದ್ದರೆ ದೇಹದ ತೂಕ ಕ್ರಮೇಣ ಕಡಿಮೆಯಾಗುವುದು, ನರಗಳಲ್ಲಿ ನವಚೈತನ್ಯ ಉಂಟಾಗುವುದು, ದೈಹಿಕ ಶಕ್ತಿ ಹೆಚ್ಚುವುದು, ಆಯಾಸ ಮತ್ತು ಆಲಸಿಕೆ ಪರಿಹಾರವಾಗುವುದು, ಧಾರಣ ಶಕ್ತಿ ಹೆಚ್ಚುವುದು, ನಿದ್ದೆ ಚೆನ್ನಾಗಿ ಬರುವುದು. ಜೇನುತುಪ್ಪದ ಸೇವನೆಯಿಂದ ಕಣ್ಣಿಗೆ ಹಿತವಾಗುವುದು ಮತ್ತು ಬುದ್ಧಿಶಕ್ತಿಯು ವೃದ್ಧಿಯಾಗುವುದು. ಜೇನುತುಪ್ಪವು ಅಪ್ಪಟವಾಗಿದೆಯೋ ಇಲ್ಲವೋ ಎಂದು ಪರೀಕ್ಷಿಸಲು ಹೀಗೆ ಮಾಡಿ. ಸ್ವಲ್ಪ ಜೇನುತುಪ್ಪವನ್ನು ತೆಗೆದು ತಣ್ಣೀರಿನಲ್ಲಿ ಬಿಟ್ಟು ನೋಡಿ. ಶುದ್ಧವಾದ ಜೇನಾದರೆ ನೀರಿನಲ್ಲಿ ಕರಗದು, ಬೆರಕೆಯ ಜೇನಾದರೆ ಕರಗಿ ಹೋಗುತ್ತದೆ. ಬಿಸಿ ಹಾಲಿಗೆ ತುಪ್ಪವನ್ನು ಹಾಕಿಕೊಂಡು ಕುಡಿದರೆ ಉಷ್ಣದಿಂದ ಆದ ಹೊಟ್ಟೆನೋವು ನಿವಾರಣೆಯಾಗುತ್ತದೆ. ಹಸುವಿನ ತುಪ್ಪದಲ್ಲಿ ಬೆಲ್ಲ ಬೆರೆಸಿ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ತಲೆನೋವು ನಿವಾರಣೆಯಾಗುತ್ತದೆ. ತುಪ್ಪದಲ್ಲಿ ನೆಲ್ಲಿಕಾಯಿ ಪುಡಿಯನ್ನು ಹಾಕಿ ಕಲಸಿ ಸೇವಿಸಿದರೆ ತಲೆನೋವು ನಿವಾರಣೆಯಾಗುತ್ತದೆ. ಇದನ್ನು ಹಣೆಗೆ ಮತ್ತು ಮೂಗಿಗೆ ಹಚ್ಚುವುದರಿಂದಲೂ ತಲೆನೋವು ನಿವಾರಣೆಯಾಗುತ್ತದೆ. ತಲೆನೋವು ಬರ್ತಾನೆ ಮಾತ್ರೆ ಹಾಕೊಳ್ಳೋಕ್ ಮುಂಚೆ ಇದನ್ನ ಒಂದ್ಸತಿ ಪ್ರಯತ್ನ ಮಾಡಿ ನೋಡಬಹುದು. ಹಸುವಿನ ತುಪ್ಪ ಮತ್ತು ಜೇನುತುಪ್ಪವನ್ನು ಸೇರಿಸಿ ಬಾಯಿ ಹುಣ್ಣಿಗೆ ಹಚ್ಚಿದರೆ ಬಾಯಿ ಹುಣ್ಣು ವಾಸಿಯಾಗುತ್ತದೆ. ಹಳೆಯ ತುಪ್ಪಕ್ಕೆ ಇಂಗನ್ನು ಬೆರೆಸಿ ಮೂರ್ಛಿತರಾದವರ ಮೂಗಿನ ಬಳಿ ಹಿಡಿದರೆ ಆ ವಾಸನೆಗೆ ಅವರು ಮೂರ್ಛೆಯಿಂದ ಎಚ್ಚರಗೊಳ್ಳುವರು. ಉನ್ಮಾದದಿಂದ ಬಡಬಡಿಸುವವರಿಗೂ ಈ ಚಿಕಿತ್ಸೆ ಮಾಡಿದರೆ ಪ್ರಯೋಜನವಾಗುತ್ತದೆ. ಹಸುವಿನ ತುಪ್ಪಕ್ಕೆ ಕೋಳಿ ಮೊಟ್ಟೆಯ ಲೋಳೆ, ಬಿಳಿ ಈರುಳ್ಳಿ ರಸ, ಜೇನುತುಪ್ಪ ಸೇರಿಸಿ ಮಿಶ್ರ ಮಾಡಿ ಪ್ರತಿದಿನ ಬೆಳಿಗ್ಗೆ ಕುಡಿದರೆ ಲೈಂಗಿಕ ಸಾಮರ್ಥ್ಯ ಅಧಿಕವಾಗುತ್ತದೆ. ಅಂಗೈ ಅಂಗಾಲು ಉರಿಯುತ್ತಿದ್ದರೆ ತುಪ್ಪವನ್ನು ಹಚ್ಚಿ ತಿಕ್ಕುವುದರಿಂದ ಉರಿ ನಿಲ್ಲುವುದು. ಅಪ್ಪಟ ಹಸುವಿನ ತುಪ್ಪ, ಕರಿ ಎಳ್ಳು, ಅರಿಶಿನ ಮತ್ತು ಬೇವಿನ ಸೊಪ್ಪನ್ನು ಅರೆದು ಗಾಯಕ್ಕೆ ಹಚ್ಚುವುದರಿಂದ ಗಾಯಗಳು ಬೇಗ ವಾಸಿಯಾಗುವುವು. ಆಯುರ್ವೇದದ ಪ್ರಕಾರ ತುಪ್ಪದೊಂದಿಗೆ ಇವುಗಳನ್ನು ತಿನ್ನುವುದು ಆರೋಗ್ಯಕರವಲ್ಲ. ತುಪ್ಪ ಮತ್ತು ಮೀನನ್ನು ಒಟ್ಟಿಗೆ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಪರಿಗಣಿಸಲಾಗಿದೆ. ತುಪ್ಪವು ಹಾಲಿನ ಉತ್ಪನ್ನವಾಗಿದ್ದರೆ ಮೀನು ಪ್ರಾಣಿಯ ಪ್ರೋಟೀನ್ ಅನ್ನು ಹೊಂದಿದೆ.
ತುಪ್ಪ ಮತ್ತು ಮೊಸರು ಎರಡು ಹಾಲಿನ ಉತ್ಪನ್ನಗಳೇ, ಆದರೆ ಅವುಗಳ ಸ್ವಭಾವ ವಿಭಿನ್ನವಾಗಿದೆ. ತುಪ್ಪ ಹಗುರವಾಗಿದ್ದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ಆದರೆ ಮೊಸರು ಭಾರವಾಗಿದ್ದು ನಿಧಾನವಾಗಿ ಜೀರ್ಣವಾಗುತ್ತದೆ. ತುಪ್ಪ ಮತ್ತು ಮೊಸರು ಒಟ್ಟಿಗೆ ಸೇವಿಸುವುದರಿಂದ ಕೆಲವರಿಗೆ ಗ್ಯಾಸ್ ಅಥವಾ ಆಮ್ಲೀಯತೆಯ ಸಮಸ್ಯೆಗಳು ಉಂಟಾಗಬಹುದು. ಆಯುರ್ವೇದದ ಪ್ರಕಾರ ತುಪ್ಪ ಮತ್ತು ಜೇನುತುಪ್ಪವನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ಸೇವಿಸುವುದರಿಂದ ದೇಹದಲ್ಲಿ ವಿಷಕಾರಿ ವಸ್ತುಗಳು ರೂಪುಗೊಳ್ಳಬಹುದು. ಜೀರ್ಣಕ್ರಿಯೆಯನ್ನು ದುರ್ಬಲಗೊಳಿಸಿ ಚಯಾಪಚಯ ಕ್ರಿಯೆಯ ಮೇಲೆ ಪರಿಣಾಮ ಬೀರಬಹುದು. ಅದೇ ರೀತಿ ಮೂಲಂಗಿ ಮತ್ತು ತುಪ್ಪವನ್ನು ಒಟ್ಟಿಗೆ ತಿನ್ನಬಾರದು. ಮೂಲಂಗಿಯು ಬಿಸಿ ಸ್ವಭಾವದದ್ದಾಗಿದ್ದರೆ ತುಪ್ಪ ಅದರ ವಿರುದ್ಧ ಗುಣವನ್ನು ಹೊಂದಿರುತ್ತದೆ. ನಕಲಿ ತುಪ್ಪವು ಮಾರುಕಟ್ಟೆಯಲ್ಲಿ ಅವ್ಯಾಹತವಾಗಿ ಮಾರಾಟವಾಗುತ್ತಿದೆ. ಆದ್ದರಿಂದ ಶುದ್ಧ ತುಪ್ಪವನ್ನು ಖಾತ್ರಿಪಡಿಸಿಕೊಳ್ಳುವುದು ಅವಶ್ಯವಾಗಿದೆ. ಶುದ್ಧ ತುಪ್ಪವನ್ನು ಪರೀಕ್ಷಿಸಲು ಈ ವಿಧಾನಗಳನ್ನು ಅನುಸರಿಸಬಹುದು. ಒಂದು ಚಮಚ ತುಪ್ಪವನ್ನು ಬಿಸಿ ಮಾಡಿ. ತುಪ್ಪವು ತಕ್ಷಣವೇ ಕರಗಿ ಚಿನ್ನದ ಬಣ್ಣಕ್ಕೆ ತಿರುಗಿದರೆ ಅದು ಶುದ್ಧವಾಗಿರುತ್ತದೆ. ನಕಲಿ ತುಪ್ಪವು ಸಾಮಾನ್ಯವಾಗಿ ಬಿಳಿ ಜಿಗುಟಾದ ಶೇಷವನ್ನು ರೂಪಿಸುತ್ತದೆ. ಇನ್ನೊಂದು ವಿಧಾನದಲ್ಲಿ ಅಂಗೈನಲ್ಲಿ ಹಾಕಿ ಪರೀಕ್ಷೆ ಮಾಡುವುದು. ನಿಮ್ಮ ಅಂಗೈಗೆ ಒಂದು ಚಮಚ ತುಪ್ಪವನ್ನು ಹಾಕಿ ಮತ್ತು ಅದು ಕರಗಲು ಸ್ವಲ್ಪ ಸಮಯ ಕಾಯಿರಿ. ತುಪ್ಪ ಕರಗಲು ಪ್ರಾರಂಭಿಸಿದರೆ ಅದು ಶುದ್ಧವಾಗಿರುತ್ತದೆ. ಅದು ಹಾಗೆಯೇ ಇದ್ದರೆ ಕಲಬೆರಕೆಯಾಗಿರುತ್ತದೆ. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.